ಐದು ಅಡಿ ಮೂರು ಇಂಚ್ ಎತ್ತರ, ಕಪ್ಪು ಬಣ್ಣದ ಕೂದಲು, ಕಂದು ಬಣ್ಣದ ಕಣ್ಣುಗಳು, ವಯಸ್ಸು ಇಪ್ಪತ್ತು ವರ್ಷ. ವರ್ಜೀನಿಯಾದ ನಿವಾಸಿಯಾಗಿರುವ ಭಾರತೀಯ ಮೂಲದ ಸುದಿಕ್ಷಾ ಕೊನಂಕಿ ನಾಪತ್ತೆಯಾಗಿದ್ದಾರೆ. ಡೊಮಿನಿಕನ್ ರಿಪಬ್ಲಿಕನ್ ನಾರ್ತ್ ಅಮೆರಿಕದ ಒಂದು ಪುಟ್ಟ ರಾಷ್ಟ್ರ. ಸುತ್ತಲೂ ಸಮುದ್ರ, ಸುಮಾರು ಒಂದು ಕೋಟಿ ಜನಸಂಖ್ಯೆ ಇರುವ ಅಲ್ಲಿಗೆ ಅಮೆರಿಕದಿಂದ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಿದ್ರು. ಅದರಲ್ಲಿ ಇಪ್ಪತ್ತು ವರ್ಷ ವಯಸ್ಸಿನ ಭಾರತೀಯ ಮೂಲದ ಸುದಿಕ್ಷಾ ಕೊನಂಕಿ ಕೂಡ ಇದ್ರು. ಸಮುದ್ರ ತೀರದಲ್ಲಿ ಓಡಾಡ್ತಿದ್ದ ಸುದಿಕ್ಷಾ ದಿಢೀರ್ ನಾಪತ್ತೆ ಆದ್ರು. ಯೂನಿವರ್ಸಿಟಿ ಆಫ್ ಪಿಟ್ಸ್ಬರ್ಗ್ನ ವಿದ್ಯಾರ್ಥಿಯಾಗಿರುವ ಸುದೀಕ್ಷಾಗಾಗಿ ತೀವ್ರ ಹುಡುಕಾಟ ನಡೀತಿದೆ. ವೈದ್ಯೆಯಾಗೋ ಕನಸು ಹೊತ್ತಿದ್ದ ಆಕೆ ಪಿಟ್ಸ್ಬರ್ಗ್ ಯೂನಿವರ್ಸಿಟಿಯಲ್ಲಿ ಪ್ರೀ ಮೆಡಿಕಲ್ ಕೋರ್ಸ್ ಮಾಡ್ತಿದ್ರು. ಅತ್ಯಂತ ಚುರುಕಿನ ಹಾಗೂ ಮಹತ್ವಾಕಾಂಕ್ಷೆ ಹೊತ್ತಿದ್ದ ವಿದ್ಯಾರ್ಥಿ ಸುದಿಕ್ಷಾ ಗುರುವಾರ ಬೆಳಗಿನ ಜಾವ ನಾಪತ್ತೆಯಾಗಿದ್ದಾರೆ. ಡೊಮಿನಿಕನ್ ರಿಪಬ್ಲಿಕನ್ನ ಪಿಂಟಾಕಾನ ಪ್ರದೇಶದಲ್ಲಿರೋ ರಿಯು ರಿಪಬ್ಲಿಕ್ ಹೋಟೆಲ್ಗೆ ಸೇರಿದ ಬೀಚ್ಗೆ ಹೋಗಿದ್ದ ಸುದಿಕ್ಷಾ ಏಕಾಏಕಿ ಕಾಣೆಯಾಗಿದ್ರು. ಆಕೆ ಜೊತೆಗೆ ಕೊನೆಯದಾಗಿ ಕಾಣಿಸಿಕೊಂಡಿದ್ದ ಯುವಕನನ್ನ ಈಗ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದರೆ ತನಿಖಾಧಿಕಾರಿಗಳಿಗೆ ಈ ನಾಪತ್ತೆ ಪ್ರಕರಣ ಇನ್ನೂ ಪ್ರಶ್ನೆಯಾಗಿ ಉಳಿದಿದೆ. ಭಾರತೀಯ ಮೂಲದ ಸುದಿಕ್ಷಾ ಕೊನಂಕಿ ಎರಡ್ ಸಾವಿರದ ಆರರಿಂದಲೂ ಅಮೆರಿಕದಲ್ಲೇ ನೆಲೆಸಿದ್ದಾರೆ. ಇತ್ತೀಚೆಗಷ್ಟೇ ಅವರು ಸ್ನೇಹಿತರ ಜೊತೆಗೆ ಡೊಮಿನಿಕನ್ ರಿಪಬ್ಲಿಕ್ಗೆ ಪ್ರವಾಸಕ್ಕಾಗಿ ಹೋಗಿದ್ರು. ಆಕೆಯ ತಂದೆಯ ಪ್ರಕಾರ ಸುದಿಕ್ಷಾ ವೈದ್ಯೆಯಾಗೋ ಕನಸು ಹೊತ್ತಿದ್ದವರು. ಆದರೆ ತಡರಾತ್ರಿ ಬೀಚ್ಗೆ ಔಟಿಂಗ್ಗೆ ಹೋದ ಸುದೀಕ್ಷಾಳ ಭವಿಷ್ಯವೇ ದಿಢೀರ್ ಮಾಯವಾದಂತೆ ಆಗಿದೆ. ಆಕೆ ಮತ್ತೆ ತನ್ನ ಸ್ನೇಹಿತರನ್ನ ಸೇರ್ಕೊಂಡೇ ಇಲ್ಲ. ಗುರುವಾರ ಬೆಳಗಿನ ಜಾವ ನಡೆದ ಘಟನೆ ಸಿಸಿಟಿವಿಯಿಂದ ಸಿಕ್ಕಿದೆ ಪ್ರಮುಖ ಸುಳಿವು. ಬೀಚ್ಗೆ ಅಂಟ್ಕೊಂಡಂತೆ ಇರೋ ಹೋಟೆಲ್ಗೆ ಬಂದವರ ಮೇಲೆ ನಿಗಾ ವಹಿಸೋಕೆ ಹಾಕಲಾಗಿದ್ದ ಕ್ಯಾಮ್ರಾಗಳಲ್ಲಿ ಒಂದಷ್ಟು ದೃಶ್ಯಗಳು ಸುದಿಕ್ಷಾ ಬಗ್ಗೆ ಪ್ರಮುಖ ಸುಳಿವನ್ನು ಕೊಟ್ಟಿವೆ. ಅದು ಬೆಳಗಿನ ಜಾವ ನಾಲ್ಕು ಹದಿನೈದು ಸುದಿಕ್ಷಾ ಮತ್ತು ಏಳು ಜನರು ಬೀಚ್ಗೆ ಪ್ರವೇಶಿಸಿರೋದು ಗೊತ್ತಾಗುತ್ತೆ. ಅನಂತರ ಬೆಳಗ್ಗೆ ಐದು ಐವತ್ತೈದರ ಸುಮಾರಿಗೆ ಐವರ ಮಹಿಳೆಯರು ಹಾಗೂ ಒಬ್ಬ ಪುರುಷ ವಾಪಸ್ ಆಗೋದು ಕಾಣುತ್ತೆ. ಒಬ್ಬ ಯುವಕ ಮತ್ತು ಸುದಿಕ್ಷಾ ಮಾತ್ರ ಬೀಚ್ನಲ್ಲಿ ಉಳಿತಾರೆ. ಆದರೆ ಅದೇ ದಿನ ಬೆಳಗ್ಗೆ ಒಂಬತ್ತು ಐವತ್ತೈದಕ್ಕೆ ಯುವಕ ಮಾತ್ರ ಬೀಚ್ನಿಂದ ಹೋಗ್ತಿರೋದು ದೃಶ್ಯಗಳಲ್ಲಿ ಸೆರೆಯಾಗಿದೆ. ಆದರೆ ಆ ನಾಲ್ಕು ತಾಸುಗಳಲ್ಲಿ ಏನೆಲ್ಲ ಆಯ್ತು? ಸುದಿಕ್ಷಾ ಏನಾದ್ಲು? ಎಲ್ಲಿಗೆ ಹೋದ್ಲು? ಯುವಕ ಒಬ್ಬನೇ ಯಾಕೆ ವಾಪಸ್ ಬಂದ? ಇಂಥ ಹತ್ತು ಹಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೇಕಿದೆ.
Sudiksha Konanki ಬೀಚ್ನಲ್ಲಿ ಒಬ್ಬಳೇ ಇದ್ದಾಗ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಯುವಕನನ್ನ ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನ ಹೇಳಿಕೆಗಳು ಹಾಗೂ ತನಿಖೆಯಿಂದ ಗೊತ್ತಾಗಿರೋ ಮಾಹಿತಿಗಳನ್ನು ಅಧಿಕಾರಿಗಳು ತಾಳೆ ಹಾಕಿ ನೋಡ್ತಿದ್ದಾರೆ. ಈ ನಡುವೆ ಡೊಮಿನಿಕನ್ ರಿಪಬ್ಲಿಕನ್ನ ರಾಷ್ಟ್ರೀಯ ತುರ್ತು ಪಡೆಯನ್ನ ಶೋಧ ಕಾರ್ಯಾಚರಣೆಗಾಗಿ ಇಳಿಸಲಾಗಿದೆ. ಬಿಳಿಯ ಮರಳಿನ ರಾಶಿಯನ್ನು ಹೊಂದಿರೋ ಬವಾರ ಕರಾವಳಿಯ ಉದ್ದಕ್ಕೂ ರಕ್ಷಣಾ ತಂಡಗಳು, ಡ್ರೋನ್ಗಳು ಹಾಗೂ ನೌಕಾಪಡೆಯ ತಂಡಗಳು ಸುದೀಕ್ಷಾಳಿಗಾಗಿ ಹುಡುಕಾಟ ನಡೆಸ್ತಿವೆ. ಸುದಿಕ್ಷಾ ಕೊನಂಕಿಯ ತಂದೆ ಸುಬ್ಬರಾಯುಡು ಕೊನಂಕಿ ಅವರು ಮಗಳನ್ನ ಹುಡುಕ್ತಾ ಡೊಮಿನಿಕನ್ ರಿಪಬ್ಲಿಕ್ಗೆ ಹೋಗಿದ್ದಾರೆ. ತನಿಖೆಯನ್ನ ಚುರುಕುಗೊಳಿಸುವಂತೆ ಅಲ್ಲಿನ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದಾರೆ. ಅಧಿಕಾರಿಗಳು ಕೇವಲ ನೀರಿನಲ್ಲಿ ಮಾತ್ರನೇ ಹುಡುಕಾಟ ನಡೆಸ್ತಿದ್ದಾರೆ. ಆದರೆ ಕಿಡ್ನಾಪ್ ಆಗಿದ್ರೆ ಅಥವಾ ಮಾನವ ಅಕ್ರಮ ಸಾಗಣೆಯ ಜಾಲದಲ್ಲಿ ಸಿಲುಕಿದ್ರೆ ಹೇಗೆ ಅನ್ನೋದು ಸುದೀಕ್ಷಾ ತಂದೆಯ ಪ್ರಶ್ನೆ. ಅಮೆರಿಕ ಮತ್ತು ಭಾರತ ಸರ್ಕಾರಗಳಿಂದ ಡೊಮಿನಿಕನ್ ರಿಪಬ್ಲಿಕ್ ಆಡಳಿತದ ಮೇಲೆ ಒತ್ತಡ ಹಾಕಲಾಗ್ತಿದೆ. ಈಗ ಆ ರಾಷ್ಟ್ರದಲ್ಲಿ ಪ್ರವಾಸಿಗರ ಸುರಕ್ಷತೆಯ ಬಗ್ಗೆಯೂ ಪ್ರಶ್ನೆಗಳು ಎದ್ದಿವೆ. ಕೊನೆಯ ಫೋಟೋದಲ್ಲಿ ಸುದೀಕ್ಷಾ ಕಂದು ಬಣ್ಣದ ಬಿಕ್ನಿಯಲ್ಲಿ ಕಾಣಿಸಿಕೊಂಡಿದ್ರು. ಎರಡು ಕೈಗಳಿಗೆ ಬ್ರಾಸ್ಲೆಟ್ ಹಾಗೂ ಒಂದು ಕಾಲಿಗೆ ಗೆಜ್ಜೆ ಹಾಕಿರೋದನ್ನ ಇಲ್ಲಿ ಕಾಣಬಹುದಾಗಿದೆ. ಯುವಕನ ಪ್ರಕಾರ ಇಬ್ಬರು ಬೀಚ್ನಲ್ಲಿ ಈಜೋಕೆ ನಿರ್ಧಾರ ಮಾಡಿದ್ರು. ಆದರೆ ದೊಡ್ಡ ಅಲೆಯಲ್ಲಿ ಮುಂದೆ ಏನಾಯ್ತು ಅನ್ನೋದು ಗೊತ್ತಿಲ್ಲ ಅಂದಿರೋದಾಗಿ ವರದಿಯಾಗಿದೆ. ಆಕೆ ಮುಳುಗಿ ಹೋಗಿರ್ಬೋದು ಅನ್ನೋದು ಅಲ್ಲಿನ ತನಿಖಾಧಿಕಾರಿಗಳ ಸಂಶಯ. ಒಟ್ನಲ್ಲಿ ಈ ಎಲ್ಲ ಪ್ರಶ್ನೆಗಳು, ಹುಡುಕಾಟಗಳು, ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಿರೋ ಮಿಸ್ಸಿಂಗ್ ಪೋಸ್ಟ್ನ ಸಹಾಯದಿಂದ ಸುದೀಕ್ಷಾ ಸುರಕ್ಷಿತವಾಗಿ ವಾಪಸ್ ಸಿಗ್ತಾರಾ ಅಥವಾ ಬೀಚ್ನಲ್ಲಿ ಆಗಿರೋ ನಿಗೂಢ ಬಯಲಾಗುತ್ತಾ? ಕಾದ್ ನೋಡಬೇಕಿದೆ.